ನಿಮ್ಗೆ ಡೆಫಿನೆಟ್ಲಿ ಆಗತ್ತೆ. ನಿಮ್ಗೆ ಅದನ್ನು ಶಕ್ತಿ ಕಾಂಟ್ಯಾಕ್ಟ್ ಮಾಡಿಕೊಂಡು ನಿಮ್ಮ ಎದುರಿಗೆ ಬೋಧನೆ ಕೊಡ್ತಾರೆ. ಈಗ ಅವ್ರು ಬೇರೆ, ಅವ್ರದ್ದು ಮಾಟ ಮಂತ್ರ ಮಾಡಿ ಅವ್ರ ದೇಹನೇ ಇದು ಮಾಡಿದರು, ಅದನ್ನು ಹೊರತೆಗಿಲಿಕ್ಕೆ ಅದು ಬೇರೆ. ಹಾಂ, ಅವ್ರು ಹಿಪ್ನೋಥೆರಪಿ ಕರ್ಕೊಂಡು ಹೋಗಲಿಲ್ಲ, ನಾನು ನಾನು ಮಾಟ ಮಂತ್ರ ಹೊರತೆಗಿಲಿಲ್ಲ. ನಿಮ್ಗೇನಪ್ಪ ಹಿಪ್ನೋಥೆರಪಿ ಕರ್ಕೊಂಡು ಹೋಗಿ ನಿಮ್ಮ ಆತ್ಮದ ಜೊತೆಗೆ ನಾನು ಸಂಪರ್ಕವನ್ನು ಸಾಧಿಸ್ತೇನೆ. ಏಕಚಿತ್ತದಿಂದ ನೋಡು, ನಾನು ಕೇವಲ ಐದು ನಿಮಿಷ ನೋಡ್ತಾ ಇರಿ. ನಾನು ಸ್ಟಾರ್ಟ್ ಮಾಡ್ತೇನೆ ಈಗ. One two three four five. ನೋಡ್ತಾ ಇದ್ದೀರಿ, ನೋಡ್ತಾ ಇರಿ, ನೋಡ್ತಾ ಇರಿ. ಅಂತರಾತ್ಮದ ಜೊತೆಗೆ ನಾನು ಮಾತಾಡಬೇಕು. ನಿಮ್ಮ ಶರೀರದ ಮೇಲೆ ಸಂಪೂರ್ಣ ನನ್ನ ನಿಯಂತ್ರಣ ಇರುತ್ತೆ. ನಿಮ್ಮ ಶರೀರದ ಮೇಲೆ ನನ್ನ ನಿಯಂತ್ರಣ ಇರುತ್ತೆ. ನಾನು ಹೇಳುವವರೆಗೂ ನಿಮ್ಮ ಯಾವ ಅಂಗಗಳು ಅಳಗಾಡುವುದಿಲ್ಲ. ನಿಮ್ಮ ಶರೀರದ ಪ್ರತಿಯೊಂದು ಅಂಗಗಳ ಮೇಲೆ ನನ್ನ ನಿಯಂತ್ರಣ ಇರುತ್ತೆ. ದೀರ್ಘವಾದ ನಿದ್ರೆಗೆ ಹೋಗಿದ್ದೀರಿ ನೀವು, ಸಂಪೂರ್ಣ ನಿದ್ರೆಗೆ ಹೋಗಿದ್ದೀರಿ. ಈಗ ನಿಮ್ಮ ಆತ್ಮ ನನ್ನ ಜೊತೆಗೆ ಮಾತಾಡಬೇಕೀಗ. ನಿಮ್ಮ ಆತ್ಮ ನನ್ನ ಜೊತೆಗೆ ಮಾತಾಡಬೇಕು. ನೀವು ಸಂಪೂರ್ಣವಾದ ಗಾಢ ನಿದ್ರೆಯಲ್ಲಿದ್ದೀರಿ. ನಾನು ನಿಮ್ಮ ಆತ್ಮ ಜೊತೆಗೆ ಮಾತಾಡಬೇಕಾಗಿದೆ ಈಗ. ಈ ಶರೀರದಲ್ಲಿರುವಂತಹ ಆತ್ಮ ಯಾವುದು? ಈ ಶರೀರ ಯಾವುದೋ ಒಬ್ಬ ಹೆಣ್ಣಿನ ಜೊತೆಗೆ ಬಹಳಷ್ಟು ಆತ್ಮೀಯತೆ ಇದೆ. ನಾನು ಸ್ವಲ್ಪ ಹೊತ್ತಿನಲ್ಲಿ ಆತ್ಮವನ್ನು ಕೂಡ ಇಲ್ಲಿ ಕರೆಸ್ತಾ ಇದ್ದೇನೆ. ಅವಳ ಆತ್ಮ ನಾನು ಇಲ್ಲಿ ಕರೆಸ್ತಾ ಇದ್ದೇನೆ. ಒಂದು, ಎರಡು, ಮೂರು, ನಾಲ್ಕು, ಐದು. ಆ ಹೆಣ್ಣು ಬಹಳಷ್ಟು ತೀವ್ರತರವಾದಂತಹ ಕೆಲಸದಲ್ಲಿದ್ದರೆ ಅವಳ ಆತ್ಮ ಇಲ್ಲಿ ಬರಲಿಕ್ಕೆ ಆಗದೇ ಇರಬಹುದು. ಆದರೆ ಅಲ್ಲಿಂದಲೇ ಇಲ್ಲಿಗೆ ಸಂಪರ್ಕವನ್ನು ಬೆಳೆಸ್ತದೆ ಅದೇ ಆತ್ಮ.
ನನ್ನ ಯಾವುದು ಮೊದಲು ಜಾಗೃತ ಆಗಿದೆ ಅದು ಮಾತಾಡಬೇಕು, ರೈಟ್? ಹೇಳು, ಯಾವುದು ಆತ್ಮ ಇದೆ ಈಗ? ಯಾವುದು ಆತ್ಮ ಈಗ ಜಾಗೃತಿ ಅದನ್ನು ಮಾತಾಡಬೇಕು. ಆತ್ಮ ಜಾಗೃತ ಆಗಲಿ, ಜಾಗೃತ ಆಗಲಿ. ವಿಜಯ್ ಮಾತಾಡ್ತಾ ಇದೀಯಾ?
ಹ್ಞೂ.
ಹೇಳು, ನಿನ್ನ ವಯಸ್ಸು ಎಷ್ಟೀಗ?
ಇಪ್ಪತ್ತೆಂಟು.
ಇಪ್ಪತ್ತೆಂಟು. ಈಗ ನಿನ್ನ ಆಯುಷ್ಯವನ್ನು ಹಿಂದಕ್ಕೆ ಒಯ್ತಾ ಇದ್ದೀನಿ ನಾನು, ಅರ್ಥ ಆಯ್ತು?
ಹ್ಞೂ.
ನಾನು ಇಪ್ಪತ್ತೆಂಟು ವಯಸ್ಸಿನಿಂದ ನಿನಗೆ ಹದಿನೆಂಟು ವಯಸ್ಸಕ್ಕೆ ನಾನು ಹತ್ತು ವರ್ಷ ಹಿಂದೆ ಒಯ್ತಾ ಇದ್ದೀನಿ, ರೈಟ್?
ಹ್ಞೂ.
ಹಾಂ, ನಿನಗೆ ಹದಿನೆಂಟು ವರ್ಷ ಈಗ ವಯಸ್ಸು.
ಹ್ಞೂ.
ಸರಿ, ಹದಿನೆಂಟು ವರ್ಷದಲ್ಲಿ ನೀನು ಏನು ಕಾಣ್ತಾ ಇದೀಯಾ, ಏನು ಮಾಡ್ತಾ ಇದೀಯಾ ಹೇಳು. ಪ್ರಿಯ ಸ್ನೇಹಿತ ಅವನು
ನಾನು ಕ್ಲಾಸ್
ಕ್ಲಾಸ್ಮೇಟ್. ಯಾವ ಕ್ಲಾಸ್ನಲ್ಲಿ ಓದ್ತಾ ಇದ್ದೀರಿ?
ನಾನು ಡಿಗ್ರಿ ಮಾಡ್ತೀನಿ.
ಡಿಗ್ರಿ ಮಾಡ್ತೀವಿ. ಡಿಗ್ರಿದಲ್ಲಿ ಯಾವುದು? ಬಿ ಎನೋ?
B A.
B A. ಎಷ್ಟನೇ ವರ್ಷದಲ್ಲಿದೆಯಾ?
ನಾನು ಫೈನಲ್ ಇಯರ್.
ಫೈನಲ್ನಲ್ಲಿ. ನಿನ್ನ ಗೆಳೆಯನು ಕೂಡ ಫೈನಲ್ನಲ್ಲಿದ್ದಾನೆ.
ಹ್ಞೂ.
ಸರಿ, ಯಾವ ಕಾಲೇಜಿನಲ್ಲಿ ಓದ್ತಾ ಇದ್ದೀರಿ ನೀವು?
ಹ್ಞೂ. ನಾನು ಫಸ್ಟ್ ಸೆಮ್ ಮಾಡ್ತೀನಿ.
ಯಾವುದು?
ಫಸ್ಟ್ ಸೆಮ್
ತಾಸ್ ಸಮಯ. ಎಲ್ಲಿದೆ, ಯಾವ ಊರಲ್ಲಿದೆ? ವಯಸ್ಸು ಎಂಟು ವರ್ಷ ಇದೆ ಈಗ. ಅಲ್ಲಿ ಏನು ನಡೀತಾ ಇದೆ ನೋಡು. ನಿನಗೆ ಕಾಣುವ ದೃಶ್ಯವನ್ನು ನನಗೆ ಹೇಳು.
ಆಟ ಆಡ್ತಾಯಿದ್ದೆ.
ಆಟ ಆಡ್ತಾ ಇದ್ದೀನಿ. ಯಾವುದೋ ಸ್ಕೂಲ್ ಹೋಗ್ತಾ ಇದೆಯೇನು?
ಇಲ್ಲ, ಮನೆ ಮುಂದೆ.
ಮನೆ ಮುಂದೆ ಆಟ ಆಡ್ತಿದ್ದೀನಿ. ಹ್ಞೂ, ಎಷ್ಟು ಜನ ಹುಡುಗರಿದ್ದಾರೆ?
ನಾನು ಒಬ್ಬನೇ.
ನೀವು ಒಬ್ಬರೇ. ನಿಮ್ಮ ತಂದೆ ತಾಯಿಗಳು ಎಲ್ಲಿದ್ದಾರೆ?
ನಮ್ಮ ಮಾವ ಕುಂತಾರೆ.
ಹಾಂ, ಕೂತಾಳ.
ನಮ್ಮ ಮಾವ ಕುಂತಾರೆ.
ಹ್ಞೂ, ನೀನು ನೋಡ್ತಾ ಕೂತಾಳ.
ಹ್ಞೂ.
ಸರಿ, ನಿಮ್ಮ ತಂದೆ ಇಲ್ಲ ಇಲ್ವಾ ಅಲ್ಲಿ?
ಇಲ್ಲ.
ಇಲ್ಲ. ಇದ್ರೋ ಅಥವಾ ಇಲ್ಲ?
ಇಲ್ಲ, ಹೊಲಕ್ಕೆ.
ಹೊಲಕ್ಕೆ ಹೋಗಿಲ್ಲ. ಸರಿ, ಈಗ ನಿನ್ನನ್ನು ನಿಮ್ಮ ತಾಯಿ ಗರ್ಭಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಹ್ಞೂ.
ಹ್ಞೂ, ನಿನ್ನ ತಾಯಿಯ ಗರ್ಭಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಹ್ಞೂ.
One two three. ಈಗ ನಿನ್ನ ತಾಯಿ ಗರ್ಭದಲ್ಲಿದೆಯಾ? ನೋಡು, ಅಲ್ಲಿ ಏನು ಕಾಣಿಸ್ತಾ ಇದೆ ನಿನಗೆ?
ಸಣ್ಣ ಪಾಪ.
ಇನ್ನು ಪಾಪ ಇದೆಯಾ?
ಹ್ಞೂ.
ಎಷ್ಟು ತಿಂಗಳು ಪಾಪ ಇದೆ ನೀನು?
ಮೂರು ತಿಂಗಳು.
ಮೂರು ತಿಂಗಳು. ಜೀವ ಬಂದಿದೇನು?
ಇಲ್ಲ.
ಪೂರ್ಣಕ್ಕೆ ಜೀವನ ಬಂದಿಲ್ಲ, ಹೌದು? ಹಾ ಸರಿ. ಈಗ ನಿನ್ನ ಹಿಂದಿನ ಜನ್ಮಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಈಗ ಹಿಂದಿನ ಜನ್ಮದ ಸಾವಿಗೆ ಪೂರ್ವದಲ್ಲಿ ಹತ್ತು ನಿಮಿಷಕ್ಕೆ ನಿನ್ನ ನಿಲ್ಲಿಸ್ತಾ ಇದ್ದೀನಿ. ಹಿಂದಿನ ಜನ್ಮದ ನಿನ್ನ ಸಾವಿಗಿಂತಲೂ ಹತ್ತು ನಿಮಿಷ ಮೊದಲಕ್ಕೆ ನಿಲ್ಲಿಸ್ತಾ ಇದ್ದೀನಿ. ಒನ್ ಟೂ ತ್ರೀ ಏನಿದೆ ನಿನಗೆ? ಏನ್ ಕಾಣ್ತಾ ಇದೆ? ನೀನು ಹಿಂದಿನ ಜನ್ಮದಲ್ಲಿ ಇದೆಯಾ? ಹಿಂದಿನ ಜನ್ಮದ ಸಾವಿಗಿಂತಲೂ ಹತ್ತು ನಿಮಿಷವರೆಗೆ ನಿನ್ನನ್ನ ನಿಲ್ಲಿಸಿಬಿಟ್ಟಿದ್ದೀನಿ ನಾನು. ಏನ್ ಕಾಣ್ತಾ ಇದೆಯಾ?
ಏನು ಏನು ಕಾರಣ?
ಹ್ಮ್ ಏನ್ ಹೆಸರಲ್ಲಿ ನಿನ್ನ ಹೆಸರು ಏನಿತ್ತು? ಆ ಜನ್ಮದಲ್ಲಿ ನಿನಗೆ ಹೆಸರು ಏನಿತ್ತು? ಏನಂತ ಕರಿತಾ ಇದ್ರು ಆ ಜನ್ಮ? ನಿನ್ನ ಹೆಣ್ಣಾಗಿದ್ದು ಗಂಡಾಗಿದ್ದು? ನೋಡು, ಹೌದಾ? ನಿನ್ನ ಹೆಣ್ಣಾಗಿದ್ದು ಗಂಡಾಗಿದ್ದು ಹೋದ ಜನ್ಮದಲ್ಲಿ?
ಕಾಳಿದಾಸ.
ನಿನ್ನ ಹಿಂದಿನ ಜನ್ಮದಲ್ಲಿ ಇದೆಯಾ ನೀನು? ನೀನು ಹೆಣ್ಣು ಗಂಡು ಅಲ್ಲಿ?
ಗಂಡ.
ಗಂಡಿದೆಯಾ? ಎಷ್ಟು ವಯಸ್ಸಾಗಿದೆ ನಿನಗೆ?
ಮೂವತ್ತೆರಡು.
ಮೂವತ್ತೆರಡು ವಯಸ್ಸದೆ, ಹೌದಾ?
ಹಾಂ.
ಹೆಸರು ಗೊತ್ತಾಯ್ತಾ ನಿಂದು ಏನಿತ್ತು?
ರವಿ.
ರವಿ. ರವಿ ಅಂತೇಳಿ ಆ ಜನ್ಮದಲ್ಲಿ ನಿನ್ನ ಹೆಸರಿದೆ. ರವಿ, ನಿನಗೆ ಮದುವೆ ಆಗಿತ್ತೇನೋ? ಆಗ್ಲಿಲ್ಲ. ಯಾಕೆ ಆಗ್ಲಿಲ್ಲ ಅಂತ ಹೇಳ್ಬೋದೇ ನೀನು? ಕೇಳು, ಯಾವ ಕಾರಣದಿಂದ ನಿನ್ನ ಮದುವೆ ಆಗ್ಲಿಲ್ಲ ಅಲ್ಲಿ? ರವಿ ಜೊತೆ ಮಾತಾಡ್ತಾ ಇದ್ದೀನಿ ನಾನು. ನಾನೀಗ ಮಾತಾಡ್ತಿದ್ದು ರವಿ ಜೊತೆಗೆ. ರವಿ, ನಿನಗೆ ಮೂವತ್ತೆರಡು ವರ್ಷ ಆಗಿದ್ರು ಕೂಡ ಮದುವೆ ಆಗಿಲ್ಲ ಅಲ್ಲೇ, ಹೌದಾ?
ಹಾಂ.
ಸರಿನಾ?
ಹಾಂ.
ಕಾರಣ ಏನು ಹೇಳು? ಕಾರಣ ಗೊತ್ತಾಗ್ತಾ ಇಲ್ಲ ನೋಡು.
ಇಲ್ಲ.
ಈಗ ಶಿಲ್ಪ ಇದ್ದಾಳಲ್ಲ,
ಹಾಂ.
ರವಿ ಜೊತೆಗೆ ಏನ್ ಸಂಬಂಧ ಇತ್ತು ಶಿಲ್ಪದ್ದು?
ಹಿಂದಿನ ಜನ್ಮದಲ್ಲಿ
ಅವ್ರ ಸಂಬಂಧಿಕರು.
ನಿಮ್ಮ ಸಂಬಂಧಿಕರಿದ್ದರು.
ಹ್ಞೂ.
ಅವಳು ಮದುವೆ ಆಗಿತ್ತಾ?
ಹ್ಞೂ.
ಹಾಂ, ಅವಳದು ಮದುವೆ ಆಗಿರಲಿಲ್ಲ.
ಇಲ್ಲ.
ಎಷ್ಟು ವಯಸ್ಸಿತ್ತು ಅವಳಿಗೆ ಶಿಲ್ಪಾಗೆ?
ಇಪ್ಪತ್ತೆಂಟು.
ಇಪ್ಪತ್ತೆಂಟು ವಯಸ್ಸಿತ್ತು ಅವಳಿಗೆ, ಇನ್ನೂ ಮದುವೆ ಆಗಿರಲಿಲ್ಲ. ಹೌದಾ?
ಹ್ಞೂ.
ಶಿಲ್ಪಾ ಯಾಕೆ ಮದುವೆ ಆಗಲಿಲ್ಲ ಅಂತ ಗೊತ್ತಾಗ್ತದ? ಹ್ಞೂ. ನಿಮಗೆ ಮೂವತ್ತೆರಡು ವರ್ಷ ಆದರೂ ಅಲ್ಲಿ ಮದುವೆ ಆಗಿಲ್ಲ. ಶಿಲ್ಪಾಗೆ ಇಪ್ಪತ್ತೆಂಟು ಆದರೂ ಅಲ್ಲಿ ಮದುವೆ ಆಗಿಲ್ಲ. ಆ ಜನ್ಮದಲ್ಲಿ ಶಿಲ್ಪಾನ ಹೆಸರು ಏನಿತ್ತು?
ಲಕ್ಷ್ಮಿ.
ಲಕ್ಷ್ಮಿ ಅಂತ. ಹ್ಞೂ. ಲಕ್ಷ್ಮಿ ಮತ್ತು
ರವಿ.
ರವಿ. ಲಕ್ಷ್ಮಿ ಮತ್ತು ರವಿ. ನಾನು ರವಿ ಜೊತೆಗೆ ಮಾತಾಡ್ಲಿಕ್ಕೆ. ನಿಮ್ಮಿಬ್ಬರಲ್ಲಿ ಪ್ರೇಮ ಇತ್ತೇನು?
ಹ್ಞೂ.
ಹಾಂ, ಇತ್ತ?
ಹ್ಞೂ. ಹ್ಞೂ.
ಎಷ್ಟು ದಿವಸದಿಂದ ಪ್ರೇಮ ಇತ್ತು?
ನಾವು ಸಣ್ಣವರಿದ್ದೇವೆ ಸರ್.
ಆವಾಗಿನಿಂದ ಇಬ್ಬರು ಇಷ್ಟಪಡ್ತಿದ್ರಿ, ಸರಿ?
ಹ್ಞೂ.
ಆ ಜನ್ಮದಲ್ಲಿ ಮದುವೆ ಆಗಲಿಲ್ಲ ನಿಮ್ಮಿಬ್ಬರು?
ನಮ್ಮ ಮಾಮ ಒಪ್ಪಲಿಲ್ಲ.
ನಿಮ್ಮ ಮಾಮ ಒಪ್ಪಲಿಲ್ಲ, ಮದುವೆ ಆಗಲಿಲ್ಲ, ಸರಿ?
ಹ್ಞೂ.
ಹಾಗಾದರೆ ನೀನು ಹೇಗೆ ಸತ್ತಿ? ರವಿಯ ಸಾವು ಹೇಗಾಯಿತು, ಶಿಲ್ಪನ ಸಾವು ಹೇಗಾಯಿತು ನನಗೆ ಹೇಳ್ಬೇಕು. ನೋಡ್ ರವಿ, ನೀನು ಹೇಗೆ ಸತ್ತಿ ಆ ಜನ್ಮದಲ್ಲಿ? ಹ್ಞೂ, ಅದನ್ನ ಹೇಳಬೇಕು. ನಾನು ಅಲ್ಲಿ ಪರಿಹಾರದಿಂದ ನಾನು ಈ ಜನ್ಮದ ಪರಿಹಾರವನ್ನು ಹೇಳ್ತೀನಿ. ಅಲ್ಲಿ ಲಕ್ಷ್ಮೀ ಮದುವೆ ಆಗಿರಲಿಲ್ಲ, ಅಲ್ಲಿ ಅವಳು ಸತ್ತು ಹೋದ್ಲು, ಹೌದಾ?
ಹ್ಞೂ.
ಸತ್ತು ಹೋದ್ಲು. ಏನ್ ಮಾಡ್ಕೊಂಡು ಸತ್ತು ಹೋದ್ಲು? ಯಾವ ಕಾರಣಕ್ಕೆ ಸತ್ತು ಹೋದ್ಲು?
ಆಕಿಗೆ ಆರಾಮಿಲ್ಲ.
ಆಕಿಗೆ ಆರಾಮಿರಲಿಲ್ಲ, ಆ ಜಡ್ಡದಲ್ಲಿ ಆಕೆ ಸತ್ತು ಹೋದ್ಲು. ಆಮೇಲೆ ರವಿಗೆ ಏನಾಗಿತ್ತು? ರವಿಗೆ ಏನಾಗಿತ್ತು?
ನಾನು ಅವ್ರ ಚಿಂತೆ ಇಲ್ಲ.
ಹ್ಮ್
ನಾನು ಅವ್ರ ಚಿಂತೆ ಇಲ್ಲ.
ಹೋ ಹೋ ನೀನು ನಿನ್ನ ಶಿಲ್ಪಾನ ಚಿಂತೆಯಲ್ಲಿ, ಸಾರಿ, ಲಕ್ಷ್ಮಿಯ ಚಿಂತೆಯಲ್ಲಿ ನೀನು ಸತ್ತೋಗ್ಬಿಟ್ಟೆ.
ಲಕ್ಷ್ಮೀ.
ಹ್ಞೂ.
ಇಬ್ಬರಲ್ಲಿ ಇರುವಂತಹ ಪ್ರೇಮ ಒಂದುಗೂಡ್ಲಿಕ್ಕೆ ಆಗ್ಲಿಲ್ಲ, ಹೌದಾ?
ಹ್ಞೂ. ಹ್ಞೂ.
ನೀವಿಬ್ಬರೇ ಈ ಜನ್ಮದಲ್ಲಿ
ಹ್ಞೂ.
ವಿಜಯ್ ಮತ್ತು
ಹ್ಞೂ.
ಶಿಲ್ಪ.
ಶಿಲ್ಪಾಗಿ ಹುಟ್ಟಿ ಬಂದಿರೇನು?
ಹ್ಞೂ.
ಹುಟ್ಟಿ ಬಂದಿರಿ.
ಹ್ಞೂ.
ಇವತ್ತಿನ ಜನ್ಮದಲ್ಲಿ ಶಿಲ್ಪಾ ಮತ್ತು ವಿಜಯ್ ಹುಟ್ಟಿ ಬಂದಿರಲ್ಲ, ಸರಿ?
ಹ್ಮ್.
ಹ್ಮ್. ಆ ಜನ್ಮದಲ್ಲಿ ಉಳಿದಂಥ ಏನು ಆಶೆ ಇದೆಯಲ್ಲ, ಆಶೆ ಈ ಜನ್ಮದಲ್ಲಿ ನೀವು ಪೂರೈಸ್ಕೊಂಡಿರೇನು?
ಹ್ಮ್. ಹ್ಮ್.
ಪೂರೈಸ್ಕೊಂಡ್ರಿ?
ಹ್ಮ್.
ಅವಳ ಜೊತೆಗೆ ಲೈಂಗಿಕ ಸಂಪರ್ಕ ಮಾಡಿದ್ರಿ?
ಹ್ಮ್.
ಎಷ್ಟು ದಿವಸ ಮಾಡಿದ್ರಿ ಲೈಂಗಿಕ ಸಂಪರ್ಕ?
ಭಾಳ.
ಬಹಳ ದಿನದಲ್ಲಿ ಲೈಂಗಿಕ ಸಂಪರ್ಕ ಮಾಡಿದ್ರಿ. ಆದರೆ ನಿಮ್ಮಿಬ್ಬರು ನಡುವೆ ಮದುವೆ ಆಗಿಲ್ಲ.
ಹ್ಮ್.
ಒಂದೇ ಜಾತಿಯವರೇನು?
ಹ್ಮ್.
ಹೌದಾ? ಹಾ, ಒಂದೇ ಜಾತಿಯವರಂತೂ ಮದುವೆ ಆಗಲಿಲ್ಲ. ಅದಕ್ಕೆ ಏನು ಕಾರಣ ಇದೆ? ಅವ್ರ ಮಾವ, ಅವರ ಅಪ್ಪ ಒಪ್ಕೊಂಡಿಲ್ಲ, ಹೌದಾ?
ಹ್ಮ್. ಹ್ಮ್.
ಅವ್ರ ಮನೆಯವರು ಯಾರು ಒಪ್ಕೊಂಡಿಲ್ಲ ಏನೋ, ಸರಿ?
ಹ್ಮ್. ಹ್ಮ್.
ಈಗ ಈಗ ವಿಜಯ ಹಿಂದಿನ ರವಿ,
ಹ್ಮ್.
ಈಗಿನ ಶಿಲ್ಪ, ಅಂದಿನ ಲಕ್ಷ್ಮಿ, ಹೌದಾ?
ಲಕ್ಷ್ಮಿ. ಹ್ಮ್.
ಈ ಎರಡು ಜನ್ಮಗಳು ಮತ್ತೆ ಇಲ್ಲಿ ಹುಟ್ಟಿ ಬಂದಿವೆ, ಹೌದಾ?
ಹ್ಮ್.
ಈಗ ನಿನ್ನ ಆಸೆ ಏನು? ಈ ಜನ್ಮದಲ್ಲಿ ಇಬ್ಬರು ಮದುವೆ ಆಗಬೇಕನ್ನುವಂಥ ಆಸೆ ಇದೆನಾ?
ಹ್ಮ್.
ಹೌದಾ?
ಹ್ಮ್.
ಎಲ್ಲ ವಿರೋಧದ ಮಧ್ಯದಲ್ಲೂ ಆಗ್ಬೇಕಂತಿದ್ದೇನ?
ಹ್ಮ್.
ಆದರೆ ಯಾಕೋ ಇತ್ತೀಚೆಗೆ ಇತ್ತೀಚೆಗೆ ಶಿಲ್ಪ
ಹ್ಮ್.
ಯಾಕೋ ನಿನ್ನ ಜೊತೆಗೆ ಒಡನಾಟ ಸರಿಯಾಗಿ ಇಟ್ಟಿಲ್ಲಲ್ಲ,
ಅದೇ ಗೊತ್ತಾಗ್ತದೆ.
ಅದೇ ಗೊತ್ತಾ? ಸರಿ, ಈಗ ಆ ಒಡನಾಟ ಮತ್ತೆ ಪ್ರಾರಂಭ ಆಗುತ್ತೆ. ನನಗೆ ಶಕ್ತಿ ಕೊಡ್ತಾ ಇದ್ದೀನಿ, ಈ ಜನ್ಮಕ್ಕೆ ಶಕ್ತಿ ಕೊಡ್ತಾ ಇದ್ದೀನಿ. ಶಿಲ್ಪ ಮತ್ತು ವಿಜಯ್ ಇವತ್ತರ ಮಧ್ಯದಲ್ಲಿ ಮತ್ತೆ ಪ್ರೇಮಾಂಕರ ಆಗಬೇಕು, ಇಬ್ಬರು ಪ್ರೇಮದಿಂದ ಇರಬೇಕು. ಈಗಾಗಲೇ ಎರಡು ಮೂರು ವರ್ಷ ಎರಡು ಮೂರು ವರ್ಷದಿಂದ ನೀವಿಬ್ಬರು ಲೈಂಗಿಕ ಸಂಪರ್ಕದಲ್ಲಿ ಇದ್ದೀರಿ. ಎಷ್ಟು ವರ್ಷದಿಂದ ಇದ್ದೀರಿ?
ಮೂರು ವರ್ಷ.
ಮೂರು ವರ್ಷದಿಂದ ಇದ್ದೀರಿ. ಸರಿ, ನಾನು ಈ ಎರಡೂ ಜೀವಿಗಳಿಗೆ ಈ ಜನ್ಮದಲ್ಲಿ ಮದುವೆಯಾಗಿ ಹಿಂದಿನ ಜನ್ಮದಲ್ಲಿ ತಪ್ಪಿದಂತಹ ಒಂದು ಯೋಗವನ್ನು ಈಗ ಮುಂದುವರಿಸಲಿಕ್ಕೆ ನಾನು ನಿಮಗೆ ಶಕ್ತಿ ಕೊಡ್ತಾ ಇದ್ದೇನೆ. ಆ ಶಕ್ತಿ ನಿಮ್ಮನ್ನು ಮದುವೆಯಾಗಲಿಕ್ಕೆ ಕಾರಣ ಆಗುತ್ತೆ. ಮದುವೆಯಾಗಿ ಹಿಂದಿನ ಜನ್ಮದಲ್ಲಿ ಉಳಿಸಿಕೊಂಡ ಆಸ್ತಿಯ ಆಸೆಯನ್ನು ಈ ಜನ್ಮದಲ್ಲಿ ಪೂರೈಸಿ ನೀವಿಬ್ಬರು ಮದುವೆಯಾಗಿ ಒಳ್ಳೆಯ ದಾಂಪತ್ಯ ಜೀವನವನ್ನು ನಡೆಸಿ ಒಳ್ಳೆಯ ಮಕ್ಕಳನ್ನು ಹಡೆದು ಈ ಜನ್ಮ ಸಾರ್ಥಕ ಮಾಡಿಕೊಳ್ಬೇಕು ಅಂತ ಹೇಳಿ ನಾನು ಎರಡೂ ಆತ್ಮಗಳಿಗೆ ಆಜ್ಞೆ ಮಾಡ್ತಾ ಇದ್ದೀನಿ. ನಂದು ರಿಕ್ವೆಸ್ಟ್ ಅಲ್ಲ, ನಾನು ಆಜ್ಞೆ ಮಾಡ್ತಾ ಇದ್ದೀನಿ ಎರಡೂ ಜೀವಕ್ಕೆ, ಎರಡೂ ಆತ್ಮಗಳಿಗೆ ಆಜ್ಞೆ ಮಾಡ್ತಾ ಇದ್ದೀನಿ. ಇನ್ಮೇಲಿಂದ ನೀವಿಬ್ಬರು ಪರಸ್ಪರ ಮತ್ತೆ ಪ್ರೀತಿ ಮಾಡಿ ಮದುವೆ ಆಗಬೇಕು ಅಂತ ಹೇಳಿ ನಾನೀಗ ಎರಡೂ ಆತ್ಮಗಳಿಗೆ ನಾನು ಸಲಹೆ ಕೊಡ್ತಾ ಇದ್ದೀನಿ. ಇಬ್ಬರು ಆತ್ಮಗಳು ಒಪ್ತಾವೆ. ಒಪ್ಕೊಂಡಿದ್ದೀರಾ ಇಬ್ಬರು?
ಹ್ಞೂ.
ಇಲ್ಲೇ ಇದ್ದಾಳೆ ಪಕ್ಕಕ್ಕೆ, ವಿಜಯನ ಪಕ್ಕಕ್ಕೆ ಶಿಲ್ಪನ ಆತ್ಮ ಇದೆ, ಹೋರಾಡ್ತಾ ಬರ್ತಾ ಇದೆಯಲ್ಲ, ಹೌದಾ? ಕಾಣ್ತಾ ಇದೆಯಾ ನಿನಗೆ? ನಿನ್ನ ಪಕ್ಕಕ್ಕೆ ನಿಂತಿದ್ದಾಳೆ. ಓಕೆ, ಕಾಣ್ತಾ ಇದ್ದಾಳೆ, ಹೌದಾ?
ಹ್ಞೂ.
ನಾನು ಇನ್ನೊಂದು ಪ್ರಶ್ನೆ ಕೇಳ್ತೀನಿ. ಈಗ ಶಿಲ್ಪ ಯಾವ ರೀತಿ ಅದಾಳೆ ಅನ್ನೋದನ್ನು ಗಮನಿಸಿ ನಾನು ಕೇಳ್ಬೇಕಲ್ಲ, ಏನು ಮಾಡ್ತಾ ಇದ್ದಾಳೆ ಅವಳು? ಅವರ ಆತ್ಮ ನನ್ನ ಹತ್ರ ಬಂದಿದೆ ಮಾತು, ಅವಳು ಏನು ಮಾಡ್ತಾ ಇದ್ದಾಳೆ ಅಲ್ಲಿ?
ಕಾಲೇಜಲ್ಲಿ.
ಕಾಲೇಜಿನಾಗ ಇದ್ದಾಳೆ. ಪೀರಿಯಡ್ ನಡೀತಾ ಇದೆಯೇನು
ಹಾಂ.
ನೋಡು. ಪೀರಿಯಡ್ ನಡೀತಿದೆ, ಗಂಭೀರವಾದ ಪೀರಿಯಡ್ ನಡೀತಾ ಇದ್ದು, ಪೀರಿಯಡ್ ಮುಗಿದಿದ್ದು.
ಇಲ್ಲ.
ಹ್ಞೂ,
ಸರ್, ಪಾಠ.
ಪಾಠ ಯಾವುದು ಸಬ್ಜೆಕ್ಟ್ ಪಾಠ ನಡೆದಿದೆ ನೋಡು.
ಫಿಸಿಕ್ಸ್.
ಹಾಂ, ಫಿಸಿಕ್ಸ್ ನಡೆದಿದೆ, ಹೌದಾ?
ಫಿಸಿಕ್ಸ್. ಹ್ಞೂ. ಹ್ಞೂ.
ಫಿಸಿಕ್ಸ್ ಈಗ ಅವರು ಟೀಚರ್ ಹೇಳ್ತಾ ಇದ್ದಾರೆ, ಇವರು ಕೇಳ್ತಾ ಇದ್ದಾರೆ, ಹೌದಾ?
ಹಾಂ.
ಓಕೆ, ಈಗ ನಾನೇನು ಆಜ್ಞೆ ಮಾಡಿದ್ದೀನಿ ನೀವು ಎರಡು ಆತ್ಮಕ್ಕೆ, ಈ ಜನ್ಮದಲ್ಲಿ ನೀವಿಬ್ಬರು ಒಂದೇ ಜಾತಿಯವರಾಗಿದ್ದೀರಿ. ಒಂದೇ ಜಾತಿಯವರಾಗಿ ಇಬ್ಬರೂ ಈ ಜನ್ಮದಲ್ಲಿ ಮದುವೆಯಾಗಿ ಈ ಜನ್ಮದ ಸ್ವಾರ್ಥಕತೆಯನ್ನು ನೀವು ಬೆಳೆಸಿಕೊಂಡು ಮುಂದಿನ ಜನ್ಮಕ್ಕೆ ಶುದ್ಧರಾಗುತ್ತೀರಿ ಅಂತ ಹೇಳಿ ಒಂದು ಆಜ್ಞೆ ಮಾಡ್ತಾ ಇದ್ದೇನೆ. One two three. ಸಾವಕಾಶವಾಗಿ ವಿಜಯ್ ಮತ್ತೆ ತಮ್ಮ ಮೊದಲಿನ ಸ್ಥಾನಕ್ಕೆ ಬರ್ತಾರೆ. ಹಿಂದಿನ ಜನ್ಮವನ್ನು ಬಿಡಿಸ್ಕೊಂಡು ಬರ್ತಾರೆ, ಈ ಜನ್ಮದ ಹಿಂದಿನ ಜನ್ಮವನ್ನು ಬಿಡಿಸ್ಕೊಂಡು ಬರ್ತಾರೆ. ಯಥಾ ಪ್ರಕಾರವಾಗಿ ವಿಜಯ ಈಗ ನಾನು ಮೂರು ಹೇಳಿದ ತಕ್ಷಣ ಎರಡೂ ಕೈಗಳನ್ನು ಉಜ್ಜಿಕೊಂಡು ಮುಖಕ್ಕೆ ಒರೆಸಿಕೊಂಡು ಎಚ್ಚರಾಗಬೇಕು. ಈಗ ನಡೆದ ಎಲ್ಲ ವಿಷಯಗಳನ್ನು ನೀನು ಅಥವಾ ಶಿಲ್ಪ ಯಾವ ಕಾಲಕ್ಕೂ ನೆನಪಿಸಬಾರ್ದು. One two three.